ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದೆ. ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕು ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ. ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, 5 5 5 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕಬೇ. ಇದೊಂದ್ ರೀತಿ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದೆಲ್ಲಿ ತೊಳಿನ್ರಿಪ್ಪ ಅಣ್ಣವ್ರು ನೀವು. ನೀವು ಬದಲಾಗಲ್ಲ, ಬದಲಾಗಾಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಇದೊಂದು ರೀತಿ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ನಾವ ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ 500, 1000 ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಿಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದ್ವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ತಲೆ ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರ? ನಮ್ಮಪ್ಪ ಮುಚ್ತಾನ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತೆ, ಇರಾಕಬೇಕೆ. ದುಡ್ಡಿನ್ಯಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ, ದೌಲತ್ತಿನ್ಯಾಗ ದೊಡ್ಡಮ್ಮ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡ ನಿಧಿಗೆ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ? ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ಚರಿತ್ರ ನನ್ನ ಮಗ ನೀನು. ನನ್ನನ್ನ ಎದುರು ಹಾಕೊಳ್ಳೋ ಮುಂಚೆ ವಿಚಾರ ಮಾಡ್ಬೇಕಿತ್ತು. ಇವನು ಶಕುನಿಯ ಕುಲದವನು, ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡೇ ತೋರಿಸ್ತಾನ. ಅದು ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹ್ಞೂ ಹ್ಞೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬೊಬ್ಬಿರಿದ್ರೆ ಎದುರಾಳಿ ಯಾರ ಇರ್ಲಿ, ಹೆಡಕ್ ಮುರ್ಕೊಂಡು ಪಾದದಡಿ ಬೀಳಲೇಬೇಕು. ಅದು ಈ ಶ್ರೀಕಾಂತ್ ಗೌಡ. ನಾನ ಬೇರೆ, ನನ್ನ ಸ್ಟೈಲ್. ಅಲ್ಲ, ನಮ್ಮ ಈ ಗೌರ್ಯಾವ ಬೆಲೆ ಹಾಳಾಗಿ ಹೋಗ್ತಾನಂತೀನ್ರಿ, ಸಾಕಾಗೈತಿ ಅವನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ, ತಿಂಗಳಿಗೆ ಮಾತ್ರ ಕರೆಕ್ಟ್ ಪಗಾರ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬರಿಕಿ ತಾರಿನ ಕಂಬ ಏರಿಸ್ತೀನಿ.
ಕೈ ಮುಗಿತೀನಿ, ಕಾಪಾಡ್ರಿ.
ಯಾಕಲೇ, ಏನತ್ತ?
ಅವ ಅದಾನಲ್ರಿ ಅವ ಧರ್ಮ್ಯ, ನಮ್ಮ ಕಬ್ಬಿನ ಬೆಳೆ ಎಲ್ಲ ಹಾಳು ಮಾಡ್ಯಾವ ಅಂತೇಳಿ ದನಗಳು ಹಾಕಿ ನಾನು ಹಿಡ್ತಾ ಹಿಡಿದು ಗುಮ್ಮಕತ್ತನ್ರಿ.
ಹಾ. ಏನ?
ನಮ್ಮ ದನಗಳು ಅವನ ಕಬ್ಬಿನ ಬೆಳೆ ಹಾಳು ಮಾಡವ ಅಂತೇಳಿ ಹಿಡ್ತಾ ಹಿಡಿದು ಗುಮ್ಮಕತ್ತನ್ರಿ.
ಅದೇನ್ ದೊಡ್ಡ ವಿಷಯ ಬಿಡಲೆ. ಗೌಡ್ರ ಟೂರ್ ಹೊಕ್ಕು ಮೇಯ್ತಾರ, ಗೌಡ್ರ ದನ ಅಟ್ ಮಂದಿ ಹೊಲ ಹೊಕ್ಕು ಮೇಯ್ತಾವು. ಅಷ್ಟಲ್ಲ, ಏನಾತೀಗ?
ಏ ನಾಲ್ಕು ನನ್ನ ಮಗನ, ಏ ಬೇವರ್ಷ ನನ್ನ ಮಗನ, ಬುದ್ಧಿ ಎಲ್ಲಿಟ್ಟಿನಿ ಮತ್ತೆ? ಅವ ನನಗೆ ಹಿಂಗ ಬೈದರ್ರಿ.
ಏ, ಎಲ್ಯಾವಲೇ ನೀ? ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನ್ಗಟ್ ಗುಮ್ಮತ್ ತಿಂಡಿ ಆಗೈತ್ರ ಅಂತ ಹೇಳು, ಮುಂದೆ ಕೂತ್ ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಎಷ್ಟು ದಿಮಾಕಿರಬಾರ್ದಲ್ಲೇ? ಅದಕ್ಕೇನ್ ಹೇಳಿ ಬಂದಿ?
ಅದಕ್ಕವ ನಿನ್ನ ತಿಂಡ್ಯಾರ ಏನ್ಲೆ ಅಂದ. ಎಣ್ಣ, ನಂದು ತಿಂಡಿ ಮುಗದ ಒಂದ ತಾಸಾಗೈತಿ. ಈಗೇನ ತಿಂಡಿದ್ರು ಗೌಡಪ್ಪನ್ ತಿಂಡಿ, ನಿಂದೇನಾರ ತಿಂಡಿದ್ರ ಸೀದಾ ಮನೆಗೆ ಬಾ.
ಎಲ್ಲಿ ಹಾದಿಲಿ ಹೋಗೋದೇವ ತಂದ್ ಮನ್ಯಾಗ ಹೋಗಿಸ್ತಾರ. ಹಾಜಾನ ವಿಷಯ ಹಾಜಾಗ ಮುಗಿಸಿ ಬರ್ಬೇಕಪ್ಪ.
ಗಂಗಣ್ಣ, ನಾ ಒಬ್ನ ಗುಮ್ಮಿಸ್ಕೊಲೇನು? ಬರ್ತಾನ ನಿಮ್ಮನ್ನು ಗುಮ್ತಾನ, ಹಿಡ್ತಾ ಹಿಡ್ದು ಗುಮ್ಮಿಸ್ಕೊರಿ.
ಆಯ್ತು, ಬಂದು ಕೇಳಲಿ. ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ನೀವು ಮೂರು ಮುಚ್ಕೊಂಡ.
ನಮಸ್ಕಾರ ರೀ ಗೌಡ್ರಿಗೆ.
ನಮಸ್ಕಾರ. ಬರಬೇಕು ಧರ್ಮಾಪುರ ಧರ್ಮಣ್ಣನವರು. ಮತ್ತೇನು, ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವ ನೀವು. ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರೆ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೆ ಏನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ?
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊರಸ್ಲಾ ತುಳಿಯಂಗಿಲ್ರಿ ಈ ಧರ್ಮಣ್ಣ. ಈ ಮಾತ ನಿಮಗೂ ಗೊತ್ತೈತ್ರಿ.
ಹೌದಲ್ಲ?
ಏನಿಲ್ರಿ ದನ್ಯಾರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಹೋಗಿಸಿ ನಿತ್ತ ಕಬ್ಬೆಲ್ಲ ಕೆಡವಿ ಭಾಳ ಲುಕ್ಸಾನ್ ಮಾಡ್ಯಾರ್ರಿ ಅಪ್ಪ.
ಹೌದಾ? ಹೇ ಗೌರ್ಯ, ಅಲ್ಲಲ್ಲೇ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಬೆಳೆದ ನಿಂತ ಬೆಳೆ ಒಳಗ ದನ ಹೋಗ್ಸಿ ಧರ್ಮಣ್ಣ ಕಬ್ಬೆಲ್ಲ ನಾಸ ಮಾಡ್ಯಾರಂತೆ.
ರೀ, ಇದ್ರಾಗ ನಿಂದ ತಪ್ಪೈತಿ.
ಏನಲ್ಲೇ?
ಹೌದ್ರಿ, ಎಲೆಕ್ಷನ್ ಬರಕ್ಕಿಂತ ಮುಂಚೆ ಸೆರೆ ಬಾಟ್ಲಿ ಎಲ್ಲ ತೋಟದ ಮನ್ಯಾಗ ತಂದು ಇಡಿಸಿದ್ರಿ. ಆಳುಗಳು ನೋಡ್ಯಾರ ಬಿಟ್ಟಾವ ನಾವು ಶಿಸ್ತು ನೋಡಿ ಟೈಟ್ ಆಗಿ.
ಏ ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದೆ ನಿನ್ನ ಹೊಲದಾಗ ಹೋಗಿಸ್ಬೇಡ ಅಂತ ಹೇಳ್ತಿ.
ಅಂದ್ರೆ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ಬರು ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನೋ ಧರ್ಮಣ್ಣ ನಿನ್ನ ಮಾತು? ಆ? ಈ ಊರ ಮಾಲಿ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳ್ಬಿಡು, ಮತ್ತೆ ಅದು ಒಂದು ಹಾಗೆ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ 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 ಛೇ, ಹಂಗೇನಿಲ್ರಿ ಗೌಡ್ರ. ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡೋಕ್ಕಾಗೋದಿಲ್ರಿ.
ಆ
ನಿಮ್ಮ ಮನಿತನ ಎಂಥದ್ದು? ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂಥ ಮನಿತನ.
ಹೌದಲ್ಲ,
ನಿಮ್ಮ ತಾತನವರಾಗಲಿ ನಿಮ್ಮ ತಂದೆಯವರಾಗಲಿ ಭಾಳ ಒಳ್ಳೆಯ ಗುಣದವ್ರಿ ಅಪ್ಪ.
ಹೌದೌದು.
ನಮ್ಮಂಥ ಬಡವರು ಯಾರ ಕಷ್ಟ ಐತಿ ಎತ್ತು ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗೆ ನೋಡ್ಕೋತಿದ್ರು. ಇವತ್ತು ಆದ ಗುಣನ ನಿಮ್ಮಂತೆಲ್ಲ ಐತೈತಿ ತಿಳ್ಕೊಂಡು ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತ ಹೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹೋದ್ ಸುಳಿ ಮಕ್ಕಳು. ಊರ್ ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಂತ ಅವ್ರು ತಿಳ್ಕೊತಿದ್ರು. ಆದ್ರ ನಾವ್ ಹಂಗಲ್ಲ.
ನಮಗ್ ಹುಟ್ಟಿದ್ದುವ ನಮ್ಮ ಅನ್ನೋದಿಲ್ಲ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕಾಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರು ನಾಳೆ ಆಸ್ತಿ ಒಳಗೆ ಪಾಲ್ ಕೇಳ್ರಿ ಯಾರು ಕೊಡೋರ್ರಿ? ಆ ಸೀನ್ ಎಲ್ಲ ಇಲ್ಲ ಧರ್ಮನ.
ಛೇ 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 ಛೇ, ಬ್ಯಾಡ್ರಿಯಪ್ಪ.
ಬೇಡ.
ಬ್ಯಾಡ್ರಿ, ನಿಮ್ಮ ಆಸ್ತಿ ಒಳಗೆ ನಾವ್ಯಾಕ್ರಿಯಪ್ಪ ಪಾಲ ಕೇಳೋನು? ಬ್ಯಾಡ್ರಿಯಪ್ಪ, ನಂದು ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂತೇಳಿ ನಿಮ್ಮ ಕೈ ಮುಗಿತೇನ್ರಿ. ಬೇಕಾದ್ರೆ ನಿಮ್ಮ ಕಾಲಿಗೆ.
ಧರ್ಮಣ್ಣ, ತೊಗಲು ತೊಗಲು ಬಡಿಸ್ಯಾಡ್ರಿ ಏನು ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತನ ಹಿಡ್ಕೊಂಡು ಕುಂಡಿರ್ತೀನಿ ನಿನ್ನ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲುಂಗ್ರ ಹೊಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಭಾಳ ಚಲೋ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಹಂಗಲ್ಲ ಹಚ್ಚಿ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ ಗೌಡನ್ ಸೊಕ್ತನ ಆಗ್ತದ. ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವರು.
ಅಲ್ರಿಯಪ್ಪ, ನಿಮ್ಮಂಥ ದೊಡ್ಡವ್ರ ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೇಳಿ ಏನೈತ್ರಿ?
ಆಯ್ತು ಧರ್ಮಣ್ಣ, ಐತಿ. ಜಗತ್ನ್ಯಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ. ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದೆಲ್ಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಅಲ್ರಿಯಪ್ಪ, ನನ್ನ ಬೆಳೆ ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರೆ ನೀವು ಮುಯ್ಯ ಅದಲ ಬದಲಿ ಹೇಳಾಕತ್ತೀರಿ. ನಂದಲ್ಲಕ್ಕೆ ಏನೈತ್ರಿ? ಅದೊಂದು 3 ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಒಂದು ಮೂರಕ್ಕೆ ಪತ್ರಾಸ್ ಮನಿ, ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದಾನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನು ದುಡಿದು ಕಳಿಸ್ಬೇಕು. ನಂದಲ್ಲಕ್ಕೆ ಏನೈತ್ರಿಯಪ್ಪ? ನೋಡ್ರಿ ಇದನ್ಯಾರ ಹಿಂಗೆ ಅಡ್ಡ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ದ. ಸ್ವಲ್ಪ ತಿಳಿಸಿ ಹೇಳ್ರಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಬಿಡ್ರಿ, ನೀವ್ ಹಂಗ ಮಾಡ್ತೀರಿ.
ಹೇಳ ಗೌರೀಶ, ಹೇಳ.
ಕೇಳಿ ಕೇಳಿ ಹೂಂಬ ನನ್ನ ಮಗ ಅವ. ನಿನ್ನೆ ರಾತ್ರಿ ಏನ್ ಊಟ ಮಾಡ್ಯಾನ ಅಂತ ಅವನಿಗ ಗೊತ್ತಿಲ್ಲ. ಸ್ವಲ್ಪ ನೀವ ಸೊನ್ನೆ ಮಾಡಿ.
ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನೀನ್ ತಮ್ಮನ ಶಿಕ್ಷಣ ಕೊಡ್ತೀನಿ, ನೀನು ಬಿಂದಾಸಾಗಿರು. ಆದ್ರೆ ಅದಕ್ಕೆ ಪ್ರತಿಯಾಗಿ
ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಏ ಹಲ್ಕಟ್ ಸೋಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿಯನ್ನು ನಾನೇ ಬೇದಂಗ ಆಕತಿ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ, ಬಡ್ರ ಮನಿ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಆ?
ಮುಚ್ಚ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಏ ಗೌಡ, ಸಾವುಕಾರ ಸಾವುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ನಾಳೆ ಸತ್ತ ಮೇಲೆ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ ಮೂರುವರೆ ಮಲ ತೆಗ್ದು ತೆಗೆದು ಹೋಗಿತಾರ. ಈ ಮಾತು ನೆನಪಿನಾಗ ಇಟ್ಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಕ್ಕೆ ವಯಸ್ಸಿಗೆ ಬಂದ ತಂಗಿದಾಳ. ಆದ ತಂಗಿನ ಯಾರಾದರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗಾಕತ್ತಿ?
ಬೂಟ್ ಬೂಟ್ ತಗೊಂತಿದ್ವಿ, ಬೂಟ್.
ಆ ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಒಳಗೆ ನೀನು ದೇವರು ಅಂತ ತಿಳ್ಕೊ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ಈ ಮನ್ಯಾಗ ನೀನು ದೇವರು ಅಲ್ಲ, ಈ ಮನೆ ಒಳಗೆ ನೀನೊಬ್ಬ ದೆವ್ವ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರುಪುರ ಅಂತ ಪೂಜಾ ಮಾಡಬಹುದಿತ್ತು. ಆದ್ರ ದೆವ್ವಿಗೆ ಎದರಲ್ಲೇ ಪೂಜಾ ಮಾಡ್ಬೇಕ್ರಿ? ನನ್ನ ಎಡಗಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲೇ? ಇಲ್ಲಿ ನೋಡಿ, ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಎಡಗಾಲಾಗಿನ ಚಪ್ಪಲಿ ಏಟ ತಗೋರ್ಲಿ. ಗೌಡ, ಈ ವಿಷಯ ಇಟ್ಟಕ್ಕ ಬಿಟ್ಟಿ ಸರಿ. ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ, ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಏ ಗೌಡ, ಈಗ ಒಂದು ಎಡಗಾಲಾಗಿನ ಚಪ್ಪಲ ನಿನಗೆ ಒಗದೀನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳುವಾಗ ಬೇಕಲ್ಲ. ನನ್ನ ನಿನ್ನ ನೆನಪಿನಿಗೋಸ್ಕರ ಆ ಚಪ್ಪಲಿ ಇಲ್ಲೇ ಬಿಟ್ಟು ಹೊಕ್ಕೇನಿ. ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತಿ, ನನ್ನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಕದನ. ನನ್ನ ತಮ್ಮನಿಗೆ ಈ ವಿಷಯ ಏನಾದರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡಿದು ರಕ್ತ ಕುಡಿದು ಬಿಡ್ತಾನ. ಹುಷಾರ್. ಬಲಗಾಲಾಗಿನ ಚಪ್ಪಲ ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೇನೆ. ಆದ ಚಪ್ಪಲಿ ತಗೊಂಡು ನಿನ್ನ ಮಾರಿಗೆ ಹೊಡೆದ ಬುದ್ಧಿ ಕಲ್.
ಗೌರ್ಯ, ರಾಂಡಿ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಗಳಿರೋದ್ರಿಂದನ ಎಂತ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗಕತೈತಿ. ಹೊರಗ ಬಾರ್ಲೆ ಮಗನ, ನಿನ್ನ ಬನಶಂಕರಿ ಜಾತ್ರೆಯಾಗ ಚಡ್ಡಿ ಕಳಿಸಿ ಹೋಗ್ತೀನಿ.
ಬೆನ್ನಿಗೆ ಎಸ್ತಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ನು ನನ್ನ ವೈರಿ ಎಸ್ತಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ? ಸಾಧ್ಯವೇ ಇಲ್ಲ. ಜಗಲಿ ಮ್ಯಾಲೆಟ್ಟು ಪೂಜೆ ಮಾಡ್ತೀನಿ. ಯಾಕೆ ಹೇಳ? ಮುಂದೊಂದು ದಿವಸ ಜೋಡ್ ಮಾಡಿ ಕೊಡ್ಬೇಕಲ್ಲ, ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ತಿಂಡಿ ತಿಂಡಿದ್ರೆ ಈಗ ಬಾ ಆಲೆ ಅಂತ ಗೌಡ್ರಿಗೆ ಆಲ ನಿನ್ನ ಹೆರ್ದವಳ ಗೌಡ್ರಿಗಿದ್ರೆ ಮಾತಾಡಿಸು ದೊಡ್ಡ ಮನೇಲಿ ಕಿಸಬಾಯಿ ಬಾಲೆ. ಆ ಚಪ್ಪಲ್ ಗೌಡ್ರಿ ಒಗದಂಗ ನನಗ ಒಗದಿದ್ದೆ ಅಂದ್ರ ಇವತ್ತು ನಿನ್ನ ಕಚ ಪಚ ಕಚ ಪಚ ತುಳಿದು ಬಿಡ್ತಿದ್ದೆ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಚ ಪಚ ಕಚ ಪಚ ತುಳಿತಿದ್ದ. ಇದ್ದಾಗ ಮಾತಾಡ್ಬೇಕು.
ಹೌದ್ರಿ, ಮನುಷ್ಯ ಅವಾಗ ಅವಾಗ ಕಿಡ್ನಿ ಓಡಿಸ್ಬೇಕಾಗತ್ತ.
ಆ?
ಅವ ಯಾರ್ ಚಪ್ಪಲ್ ಹಾಕೊಂಬಂದಾನ?
ಆ.
ಒಂದ್ ನಿಮ್ ಹೋಗದಾಗ ನನಗ್ ಹೋಗ್ದಿಂದಂದ್ರ
ಒಟ್ಟು ಏನ್ ಹೆಟ್ರು ಗೌಡಗ ಹೆಟ್ಲೇನ?
ಊರಾಗ ಗೌಡ್ರ ಕಿರಿ ಬೇಕಾದಾಗ ಹೆಟ್ಟಿಸ್ಕೋಬೇಕು, ಬೇಡಾದಾಗ.
ಹಾ. ನಿಮ್ಮಂತವ್ರ ಕಾಲಾಗ ಸಿಕ್ಕ ಕಟ್ಟಿಸ್ಕೋಬೇಕು. ಏ ಗೌರಿಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳಿ ಹೋದ ಅವನು.
ಅಪ್ಪರ ಅವ ಏನ್ ಹೇಳ್ತಾನ್ರಿ, ಅವ ಏನ್ ಹೇಳ್ತಾನ? ಯಾರು ಸಾಲೆ ಕಾಲಿಕತ್ತಿಲ್ಲ, ಓಸು ಪುಗ್ಗ ಮಾರಕತ್ತಾವು.
ನೀ ಏನ್ ಹರಿದ ಗಂಟು ಹಾಕ್ತೀವಿ ಬಿಡ್ತೀವಿ ನನಗೆ ಗೊತ್ತಿಲ್ಲ. ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಭಾಳ ದಿವಸ ಮನಿ ಜನತೆಗೆ ಯಾವ ಹೆಣ ಜೋತಾಡಿಲ್ಲ ಫಿಕ್ಸ.
ಗೌಡ್ರ ಅವಂದ ನಂಬರ್ ಯಾಕ್ರಿ? ಅವ್ರ ಅವಂದ ಆಧಾರ್ ಕಾರ್ಡ್ ತರ್ತೀನಿ.
ಏ, ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ?
ಪಟ್ನ ಎಲ್ಲಾರು ಓಡ್ ಹೋದ್ನಂದ್ರ ಅವ ಅಡ್ರೆಸ್ ಇರ್ತಿಲ್ಲ ಅದ್ರಾಗ. ಕಿಡ್ನಿ ತಲೆಯಾಗಿನ ಕಿಡ್ನಿ ಯೂಸ್ ಮಾಡ್ರಿ.
ತಲೆಯಾಗೈತೆ ನಿನಗ?
ಬಾಲೆ ಚಡ್ಡಿ ಕಳ್ದು ಹೊಡಿತೀಯ, ಚಡ್ಡಿನ ಹಾಕೊಳಂಗಿಲ್ಲ, ಅಲ್ಲಲ್ಲಿ ಕಳಿತಿ. ನನಗ ನನಗ ಹಿಂಗ ಹಿಂಗಂತವ ಮಗಳ. ಏ ಓಯ್, ಏ ತೆಗಿಲೆ ಅದು ಚಾಕು ತೆಗಿಯದು ನಡಿ, ಅಲ್ಲೇ ಮಂಡಾತ್ ನೋಡದು. ಏ ಅದ್ ತೆಗಿಯದು, ಅದು ಡಬಲ್ ಬಾರ್ ಬಂದೂಕ್ ತೆಗಿ. ಸಾಕು, ಎರಡದಾವ ಮೂರನೇದ ಆರಿಸ್ಬೇಡ, ಮರ್ಯಾದೆ ಹೋಗುತ್ತ. ಬಾಲೆ
ಏಯ್ ಹೋಗ್ಯಾನ ಬಿಡಲೆ.
ಗೌಡಪ್ಪ ಅಂದ್ರೆ ಏನ್ ತಿಳ್ಕೊಂಡನವ?
ಗೌಡಪ್ಪಗ ಮೆಟ್ಟು ತೋರಿಸ್ತಾನ? ತಿಂಡಿದ್ರೆ ಯಾರು ತೋರಿಸ್ಬಲೆ? ಹಿರದವಳ ನಮ್ಮ ಗೌಡಪ್ಪ ದಾರ್ಯಾಗ ಹೊಂಟ್ರೆ ಸಾಕ, ನಾಯಿ ಅಂತ ನಾಯಿ ಚಿತ್ತು ಮಕ್ಕೊಂತಾವು. ಇವ ಯಾಕೆ ಗಿಡ ತಪ್ಲರಿ?
ಚಿತ್ತ ಯಾಕೆ ಮಣ್ಕೊತಲ್ಲಿ?
ಗೌರವ, ಗೌಡಪ್ಪ ಅಂದ್ರ ಅಟ್ಟು ಗೌರವ. ನಮ್ಮ ಗೌಡಪ್ಪ ಬಂದ. ಕಿಡ್ನಿ ಯೂಸ್ ಮಾಡ್ಬೇಕ್ರಿ, ಹೆದರ್ಬೇಡ್ರಿ ನೀವು.
ಒಟ್ಟ ಗೌಡ್ರ ಸುತ್ತ ಇಂಥ ಮಂದಿ ಇರ್ತೈತನ.
ನೀವು ಮುಂದೆ ಹಿರ್ರಿ, ನಾ ನಿಮ್ ಹಿಂದಿರ್ತೀನಿ.
ಹ್ಮ್.
ಯಾಕ? ನಾ ಸಣ್ಣ ಹಾಕಿನ, ಅದಕ್ಕ ನಿಮ್ಮ ಎದುರಿಗೆ ನಾ ಕಾಣ್ಬೇಕು.
ತಗ ಒಳಗಿಡೋಗ.
ಇದನ್ನ ಫ್ರಿಜ್ನಾಗ ಇಡ್ಲಿ.
ಎಲ್ಲ ಜಗಲಿ ಮೇಲೆ ಇಡೋಗ.
ಹಲ ಹಯವ ರಡ್ಕ ಪೈತ ಝಂ ತಾಂ ತರಿಗಡ ಧಿನಾಕಡ ಧೀಂ.
ಶಬಾಷ್ ಧರ್ಮಣ್ಣ, ಶಬಾಷ್. ನನ್ನ ಮನೆಗೇನೆ ಬಂದು ನನ್ನ ಎದೆಗೆನೆ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ. ಇರ್ಬೇಕು, ಜೀವನದೊಳಗೊಬ್ಬ ವೈರಿ ಇರಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಹೇ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲೆ. ಹೇ ಕುತ್ತಕ್ಕೆ ಅವಲ, ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.